ಸುರಿಸುತ್ತ ಹೋಗುವೆಯ.
ನೋಡ್ರಪ್ಪ, ದೇಶದಲ್ಲಿ ಬರ್ಬಾರ್ ರೋಗ ಬಂದು ಜನಗಳನ್ನ ಕೊಲ್ತಾ ಬಿದ್ದದೆ. ಅದ್ಯಾವುದೋ ಕಾಮದಲ್ಲಿ ನೈನ್ಟೀನ್ ಅಂತ ಹೊಸ ರೋಗ ಬಂದಂತಲ್ಲ, ಆ ರೋಗ ಏನಾರ ಬಂದು ಹೊಡೆದ್ರೆ ಮನೆ ಮುಂದೆ ಹೊಗೆ ಗ್ಯಾರಂಟಿ. ಅದಕ್ಕೆ ಆ ರೋಗ ಬರ್ದೇ ಇರ್ತಾರ ನೋಡ್ಕೊಳ್ಳಿ. ಆಯ್ತು ಚೆನ್ನಿ, ನೀನೇ ನನ್ನ ಚೆನ್ನಿ, ಬೇರೆಯವರ ಮುಂದೆ ಬೇರೆಯವರೆಲ್ಲ ನಿನ್ ಮುಂದೆ ಕುನ್ನಿ, ಬಾರೇ ನನ್ನ ಚೆನ್ನಿ.
ಈ ಪ್ರಾಸಕ್ಕೆ ಏನ್ ಕಮ್ಮಿ ಇಲ್ಲ ನೀನು. ಲೋ ವಟ ವಟ ಅಂತ ಮಾತಾಡ್ತಾ ಇದೆಯಲ್ಲ, ಏನ್ ಮಾತಾಡ್ತಾ ಇದೀಯ ಅವಾಗಿಂದ ಅಂತ?
ಚೆನ್ನಿ,
ಏನು
ದೇಶದಲ್ಲಿ ಬರ್ಬಾರ್ದು ರೋಗ ಬಂದು ಜನಗಳನ್ನ ಕೊಲ್ತಾ ಇದೆ.
ಆ ಆ ಆ
ನೀನು ನಿಮ್ಮ ಅಪ್ಪನ ಹಿಂಗೆ ಆಡ್ತಾ ಇರ್ರೆ, ಆ ರೋಗ ಏನಾರು ಬಂದು ಹೊಡೆದ್ರೆ ಕೇಲ್ ಕತಮ್ ನಾಟಕ ಬಂದು.
ಆ ಆ ಆ ಏನು ನಾನು ನಮ್ಮಪ್ಪ ಇಬ್ರೇ ಹೋಗ್ತೀವಿ ಅನ್ಕೊಂಡಿದೀಯಾ? ನೀನೇನ್ ಇಲ್ಲೇ ಗೂಟ ಹೊಡ್ಕೊಂಡಿರ್ತೀಯಾ? ಎಂತದು ಇಲ್ಲ, ನೀನು ಬರ್ತಾನೆ ಇರ್ಬೇಕು ನಮ್ ಜೊತೆಲಿ. ಅದಕ್ಕೆ ತಾನೇ ನೀನ್ ಹತ್ರ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿರೋದು. ಬೇಗ ಮಾಡು ಮತ್ತೆ.
ಚೆನ್ನಿ, ಏನ್ನ ಮಾಡೋದು?
ಆ ಇನ್ನೇನ್ ಮಾಡಿಯೇ? ಇಂಜೆಕ್ಷನ್ ಮಾಡು ಅಂದೆ.
ಇಂಜೆಕ್ಷನ್ ಸ್ವಲ್ಪ ತಡ್ಕೋ ಚೆನ್ನಿ, ಯಾಕೋ ಇಷ್ಟೊಂದು ಆತ್ರ ಮಾಡಿಯ?
ಹ್ಮ್
ನಿಮ್ಮಪ್ಪ ಮುರುಗಪ್ಪಡಿ ಮಗ ಬರ್ಲಿಲ್ವೇ
ಏಯ್, ನೀನ್ ಮಾಡೋದ್ ಯಾರಿಗೋ?
ನಿನ್ಗೆ?
ಮತ್ತೆ ನಾನ್ ಬಂದಿದ್ದೀನಲ್ವಾ, ನಮ್ಮ ಅಪ್ಪನ್ ತಗೊಂಡು ಏನ್ ಮಾಡ್ತೀಯಾ? ಬೇಗ ಮಾಡು.
ತಡ್ಕೋ ಸ್ವಲ್ಪ ಚೆನ್ನಿ, ಯಾಕೆ ಇಷ್ಟೊಂದು ಆತ್ರ ಮಾಡ್ತೀಯ ಚೆನ್ನಿ? ಎತ್ತು
ಎತ್ತಕ್ಕೂ ಮುಂಚೆ ನೀನ್ ಹೇಳಕತ್ತ ಇದೀಯ ಏನ?
ಎತ್ತು ರೌಕೆನ.
ಹಾ, ಏನಕ್ಕೆ?
ಇದೇನ್ ಚೆನ್ನಿ, ಕತ್ ತಲೆ ಸಿಗಾಕುತ್ ಜಾಗಕ್ಕೆ ಕೈ ಸಿಗಾಕೊಂಡಿದ್ಯಾ?
ಎಲ್ಲ ಒಂದ್ ಕಡೆ ಸಿಗಾಕಿದ್ದೀನಿ ತಾನೆ, ನೀನು ಎತ್ತು ಅಂತ ಹೇಳ್ತೀಯ ಅಂತ ಅನ್ಬಿಟ್ಟೆನೆ ಅರ್ಧ ತೋಳ್ನ ಕಟ್ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ.
ಹೌದೇ, ನಾನೆಲ್ಲೋ ಇದು ಬಟ್ಟಿ ಅನ್ಕೊಬಿಟ್ಟಿದ್ದೆ ಚೆನ್ನಿ.
ಹಾ,
ಹಾ, ಈ ರೋಗ ಬರ್ಲಾಗಿ ನಮ್ಮ ಚೆನ್ನಿ ತೋಳ ಮುಡ್ತಾ ಇದ್ರೆ ಕೊಪ್ಪ ಸರ್ಕಲ್ ಇರೋ ಅಯ್ಯಂಗಾರಿ ಬೇಕ್ರಿ ಬಂದು ಹಿಡ್ದಂಗೆ ಆಯ್ತದೆ.
ಏ ನೀನೇನು ಒಳ್ಳೆ ಬರ್ಗೆಟ್ಟ ನಂಗೆ ಸೌರ್ತಾನೆ ಇರ್ತೀಯ, ಇಲ್ಲ ಇಂಜೆಕ್ಷನ್ ಹಾಕ್ತೀಯ ನೀನು?
ಚೆನ್ನಿ, ಸ್ವಲ್ಪ ಹಾಕು ಗಂಟ ತಡ್ಕೋ, ಇದು ಅಂತಿಂತ ರೋಗ ಅಲ್ಲ, ದೇಶದಲ್ಲಿ ಬರ್ಬಾರ ರೋಗ ಬಂದ್ಬಿಟ್ಟದೆ.
ಆ ಆ ಹ್ಮ್ ಹ್ಮ್
ಇದ ನರವ ಹುಡುಕೇ ಹಾಕ್ಬೇಕು. ನಿಂದು ಬಾಳೆ ದಿಂಡು ಸಿಕ್ತಂಗೆ ಸಿಗ್ತಾ ಇದೆ. ಆ ಸಿಕ್ತ.
ನರ ಅಲ್ಲಿ ಹುಡುಕ್ತಾರೆ, ಇಲ್ಲೆಲ್ಲ ಹುಡುಕ್ತಾರಲ್ವ ನರನ.
ಅಯ್ಯೋ, ನಿನ್
ನಿನಗೆ ನರ ಎಲ್ಲಿ ಹುಡುಕ್ಬೇಕು ಅಂತಾನೆ ಗೊತ್ತಿಲ್ಲ.
ಮ್ಯಾಲಿಂದ ಹುಡುಕ್ಬೇಕು, ಸಿಗ್ತಾ ಇಲ್ವೇ? ನಾನೇನ್ ಮಾಡೋಣ ಚೆನ್ನಿ?
ಹ್ಮ್ ಸರಿ, ಎಲ್ಲ ಒಂದ್ ಕಡೆ ಹುಡ್ಕೊಂಡ್ ಬೇಗ ಹಾಕು.
ಚೆನ್ನಿ, ಹಾಕುವಾಗ ಅಳ್ಳಾಡ್ಬಾರ್ದು, ಅಳ್ಳಾಡಿದ್ರೆ ಹತ್ತಗಿತ್ತ ಹೊಂಟೋಯ್ತದ.
ಏ ಹಾಕೋ ನೀನು, ನೋಡ್ಕೊಂಡು ನೇರವಾಗಿ ನೆಟ್ಟಗೆ ಹಾಕ್ಬೇಕು.
ಏ, ನಾನು ನೇರವಾಗಿ ಹಾಕ್ತೀನಿ, ನೀನು ತಪ್ಪು ತಿಳ್ಕೊಬೇಡ.
ಹಾ ಹಾ
ಹಾಂ ನೋಡು, ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾನು ಜವಾಬ್ದಾರಿ ಅಲ್ಲಪ್ಪ.
ಹಾ ಹ್ಮ್
ಹಾಂ ಆಗ್ತಾವನೆ.
ಎಲ್ಲಿ?
ಸೂಜಿ ಎಲ್ಲ ನಿಂದು.
ತೆಗದೆ.
ಇದೇ ನಿಂದು ಅಲ್ಲಿ ಗಂಟ ಆರ್ತು.
ನಮ್ದು ಹಂಗೆ ಫೋರ್ಸು ಚೆನ್ನೆ.
ಆ ಆ ಆ
ಆಗ್ತಾವನೆ ಆಗ್ತಾವನೆ. ಅಯ್ಯೋ ನೀನ್ ತಿತ್ತಿ ಮಾಡ ಯಾಕೆ ಹೆಂಗ್ ಬಡ್ಕೊಂಡೆ?
ನೋವಾಯ್ತು.
ನೋವೈತೆ, ನೀನ್ ಬಡ್ಕೊಂಡ್ಬಿಟ್ಟ ನೋಡಿ ನೋಡಿ ನನ್ ಸೂಜಿನ ಒಳಗೆ ಬಿಟ್ಬಿಟ್ಟೆ ಕಣೆ.
ಹ್ಮ್ ನೋಡಿ ಸೂಜಿನ ಒಳಗಡೆ ಬಿಡ್ಬಿಟ್ಟ.
ಹ್ಞೂ ಕಣೆ.
ಕಿತ್ಕೊಳ್ಳೋ ಮತ್ತೆ ನಿಂದ.
ಅಯ್ಯೋ ಆ ನನ್ ಮಗ ಡಾಕ್ಟ್ರು ಹಾಕುದ್ ಮಾತ್ರ ಹೇಳ್ಕೊಟ್ಟ, ತೆಗೀದ ಹೇಳ್ಕೊಟ್ಲಿಲ್ವೇ?
ಹಾಕದ್ ಮಾತ್ರ ಹೇಳ್ಕೊಟ್ಟವನೇ, ತೆಗಿಯದ್ ಗೊತ್ತಿಲ್ವಾ? ಅಪ್ಪ
ಯಾಕ ನಿಮ್ಮ ಮೌನ ಹಿಂಗ ಹರ್ಚ್ಕಂದಿಯೇ? ಏಯ್ ಇದ್ಯಾಕ್ಲ ಶಿವನೇ ಬಸವಲಿಂಗ, ನಮ್ಮ ಹೆಣ್ಕೈ ಯಾರು ಮಾಡ್ಬಿಟ್ಲ ನೀನು? ಅವ್ವ ಇದು ಯಾಕವ ಹಿಂಗ ಹತ್ಕಿಯೇ?
ಆ?
ಅಲ್ಲಕ್ಕ ನಾನು ಏನು ಹೇಳ್ದೆ ನಿನಗೆ? ಆಸ್ಪತ್ರೆಗೆ ಹೋಗಿ ಯಾರಿಗೂ ಗೊತ್ತಾಗ್ದಂಗೆ ಇಂಜೆಕ್ಷನ್ ಹಾಕಿಸ್ಕೊ ಬಾ ಅಂದ ತಾನೆ. ಊರವ್ರಿಗೆಲ್ಲ ಅದು ಕೇಳ್ಸು, ನೀ ಬಂದಿದ್ಯಾ ಅರ್ಚ್ಕೊಂಡು ನೀನು?
ಅಪ್ಪಯ್ಯ, ನೀನ್ ಹೇಳ್ದೆ ಅಲ್ವಾ ಯಾರಿಗೂ ಗೊತ್ತಿಲ್ದಂಗೆ ಮೆತ್ ಮೆತ್ತಗ್ ಮಾಡಿಸ್ಕೊಂಡು ಮೆತ್ತಗ್ ಮನೆಗ್ ಬಂದ್ಬಿಡು ಅಂತ. ನಾನು ಮೆತ್ ಮೆತ್ತಗೆ ಮಾಡಿಸ್ಕೊತಾ ಇದ್ದೆ. ಇವ ಚೂಜಿಯ ಚುಚ್ಬಿಟ್ಟು ಅವಂದು ನಾ ಅಲ್ಲೇ ಬಿಟ್ಬಿಟ್ಟವನೆ. ಕಿತ್ಕೊಳ್ಳ ಅದೇ ಅಪ್ಪಯ್ಯ ಚೂಜಿ ಕಿತ್ಕೊಳ್ಳ ನೀನ್ ಚೂಜಿ ಅಂತಂದ್ರೆ ನನಗ ಹಾಕದ್ ಮಾತ್ರ ಗೊತ್ತು, ಕಿತ್ಕೊಳಕ್ ಬರಲ್ಲ ಅಂತ ಇದ್ದಾನೆ.
ಲೇ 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 ಮುಷಾಬಾಯ, ಹಾಕಿಸ್ಕೊ ಗೊತ್ತಿರಲಿಲ್ಲ ಸೂಜಿಯ? ಅಲ್ಲ
ಹಾಕುವಾಗ ಚೆನ್ನಾಗಿ ಹಾಕದ.
ಅವನ ಸೂಜಿ ಅಂತ ಹೇಳು.
ಅದನ್ನೇ ಅಪ್ಪಯ್ಯ ನಾನು ಹೇಳ್ತಾ ಇರೋದು.
ಅದು ಸರಿ, ನಂದು ಸಬ್ದಲ್ಲಿ ಪೂರ್ತಿ ಬಟ್ಟೆ ತಗೊಟ್ಟಿದ್ನಲ್ಲ, ಇದ್ಯಾಕೆ ಇದ್ಯಾಕೆ ಹಿಂಗೆ ಹಾಕೊಂಬಂದಿದ್ಯಲ್ಲ?
ಅದು ಅವನಿಗೆ ಹಾಕಕ್ ಅನುಕೂಲ ಆಗ್ಲಿ ಅಂತ.
ತೋಳು ಹಾಕಕ್ಕೆ ಅನುಕೂಲ ಅಲ್ಲಿ ಅಂತ ಇಲ್ಬಿಟ್ಕೊ ಬಂದ. ಕನ್ಸ್ಕೊಂಡಿದ್ದ ಅವ್ನು ಇಲ್ಲೇ ಹಾಕ್ತಾನೆ ಅಂತ ಅವ್ನು ಕುಂಡಿ ಮೇಲೆ ಹಾಕೊಂಬಂದಿದ್ರೆ ಏನೋ ಗತೆ ಯಾವ್ದೇ ಕಳಿಕೆ ಎಲ್ಲಾರ. ಲೇ ಕಾಡ್ಯ, ನನ್ನ ಮಗಳನ್ನ ಏನು ಮಾಡ್ದೆ ನೀನು?
ಏಮ
ಲೇ ಲೇ ನನ್ನ ಮಗಳ ಕೈ ಹಾಳು ಮಾಡ್ಬಿಟ್ಟಲ್ಲ, ಚಿನ್ನಂತ ಮೊಟ್ಟೆ ಇಡ್ತಿದ್ದಕ್ಕಲ್ಲ ಇದು.
ಮವ, ನೀನೇನು ಹೆದರ್ಕೋಬೇಡ.
ಆ ಯಾಕಪ್ಪ?
ನಿನ್ನ ಮಗಳ
ಆ
ಮವ ಮೊಟ್ಟೆ ಇನ್ನೊಂದು ಮವ, ನಿನ್ನ ಮಗಳ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಕೈನ ಕಟ್ ಮಾಡ್ಬಿಟ್ಟು ಸೂಜಿನ ಹಂಗೆ ತೆಗೆದು ಬಿಡ್ತೀನಿ ಮವ.
ಆ ಕರ್ಕೊಂಡೋಗಿ ಕಟ್ ಮಾಡಿ ಹ್ಮ್ ಬಿಡ್ಲೈ. ಲೇ ಮತ್ತೆ ಹೇಳಿಲ್ಲ ನಿನಗೆ, ನನ್ನ ಮಗಳು ಚಿನ್ನದ ಮೊಟ್ಟೆ ಸಂಪಾದನೆ ಮಾಡ್ದಂಗೆ ಮಾಡ್ತಿದ್ಲು, ನೀನ್ ನೋಡಿದ್ರೆ ಮುರ್ದಿ ಹಾಳು ಮಾಡ್ಬಿಟ್ಟಿದ್ಯಲ್ಲ ನೀನು.
ಯಾಕೆ
ಮಾವ,
ಇದ್ಯಾಕೆ ನಂಗೆ ಬಗ್ ನೋಡ್ತೀಯಲ್ಲ?
ನಿನ್ನ ಮಗಳು ಚಿನ್ನದ ಮೊಟ್ಟೆ ಇಡ್ತಾಳೆ ಇದ್ದಲ್ಲ, ಮುಂದಾಕಳು ಹಿಂದಾಕಳು ಅಂತ ಕಾಯ್ತಾ ಇದ್ದೆ.
ಹಾ ಹಾ
ಅಪ್ಪ
ನಿಂತ್ಕೋ ನಿಮ್ಮ ಮೌನ. ಈ ನಾಟಕ ಆಡ್ದಾರೆ ಎಲ್ಲಿ ನೀನು? ಲೇ, ಮೊಟ್ಟೆ ಇಕ್ತಾಳೆ ಅಂದ್ರೆ
ಹಾ,
ಚಿಂದಂಗೆ ಸಂಪಾದನೆ ಮಾಡ್ತಿದ್ಲು ಅಂತ. ಅದು ಬಿಟ್ಬಿಟ್ಟು ಮೊಟ್ಟೆ ಎಲ್ಲಿ ಇಕ್ಕಾಳೆ ಅಂತ ನೋಡ್ದೆ.
ನಾನೆಲ್ಲೋ ಚಿನ್ನದ ಮೊಟ್ಟೆನೇ ಇಡ್ತಾಳೆ ಅನ್ಕಂಡೆ ಕಣ್ಮವ.
ಹಾ, ನಿಮ್ಮ ಅವನ್ ಕೋಣೆ ಒಳಗೆ ಇಕ್ತಾಳೆ.
ಅಪ್ಪ ಕೈ ನೋಯ್ತಾಯ್ತು.
ಲೇ ಲೇ, ಏನಾದ್ರೂ ಮಾಡಿ, ಅದೇನ್ ಮಾಡಿ ಮಾಡ್ಲ ಈಗ ಸೂಜಿ ತೆಗಿಲ್ಲ.
ಮಾವ, ನೀನೇನು ಯೋಚನೆ ಮಾಡ್ಬೇಡ, ಸುಮ್ಮನಿರು ಮಾವ.
ಹಾ,
ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊ ಹೋಗ್ಬಿಟ್ಟು ಕೈನ ಕತ್ತರಿಸ್ಬಿಟ್ಟು ಸೂಜಿನ ತೆಗೆದ್ಬಿಟ್ಟು ಹಂಗೆ ಕೈನ ಸೇರಿಸ್ಬಿಡ್ತೀನಿ ಮಾವ.
ಕರ್ಕೊ ಹೋಗ್ಬಿಟ್ಟು ಕತ್ತರಿಸ್ಬಿಟ್ಟು ತೆಗೆದ್ಬಿಟ್ಟು ಲೇ, ಬಿಚ್ಚಿ ಸೇರ್ಸಕ್ಕೆ ಅನ್ನೋದು ನನ್ನ ಮೋಟ್ರ್ ಕೆಟ್ಟ ಐತ್ಲಾ? ನನ್ನ ಮಗಳು ಕೈ ಕಲ ಇದು, ಚಿನ್ನ ಕಲ. ಲವ್ ಕಡೆಸೆ, ನಾನೇನು ಬೇಜಾರ್ ಮಾಡ್ಕೋದಿಲ್ಲ. ಏನಾದ್ರೂ ಮಾಡಿ. ಆ ನನ್ನ ಮಗಳು ಸೂಜಿ ಒಕ್ಬಿಟ್ಟದಲ್ಲಪ್ಪ, ತೆಗ್ದ್ಬಿಡಪ್ಪ.
ಮಾವ, ನೀನು ಯಾಕೆ ಯೋಚನೆ ಮಾಡ್ತೀಯ? ನಾನು ಹೇಳ್ದಂಗೆ ಕೇಳ್ತೀಯ?
ಹ್ಞೂ
ಆ ಮೂಲೆಯಲ್ಲಿ ಒಂದು ಹಗ್ಗ ಅದೇ, ಎತ್ಕಬ
ಎತ್ಕೊಂಡು
ಎತ್ಕಬ ಮಾವ. ಕಾಂಪೌಂಡ್ರು ನಾನು ನೀನು.
ಲೋ, ನನ್ನ ಮಗಳಿಗೆ ಹಗ್ಗ ತಗೊಂಡು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು?
ಏ ಮಾವ, ಮುಚ್ಕೊಂಡು ಹಗ್ಗ ಎತ್ಕಬ. ನಾನು ಹೇಳ್ದಂಗೆ ಕೇಳ್ತಾ ಇಲ್ವೋ
ಅದೇನ್ ಮಾಡಿ ತೋರ್ಸಪ್ಪ ಫಸ್ಟು.
ಮಾವ?
ಹಾ
ಕೈನ ಕತ್ತಿಸ್ಬಿಟ್ಟು.
ಹಾ, ಇಲ್ಲ ಬೇಡ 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 ಬೇಡ, ಬಿಡು ಬಿಡಿಲಿ ನೀನು, ಬೇಡ.
ಹ್ಞೂ ಮಾವ, ನೀನು ಕಬ್ಬಣ ಇದ್ದಂಗೆ, ಇವಳು ತಾಮ್ರ ಇದ್ದಂಗೆ ಮಾವ.
ನಿನ್ನ ಅವಳ ಕೈಯೇ ಮುಟ್ಟ ಬೇಡ, ನನ್ನ ಕೈ ತೋರ್ಸು, ಅದೇನ್ ಮಾಡಿ.
ಮಾವ, ಹಾಸ್ಪಿಟ್ಲ್ ಕರ್ಕೋಗ್ಬಿಟ್ಟೆ, ಕೈಯ ಕತ್ತಿಸ್ಬಿಟ್ಟೆ.
ಹಾ, ಕರ್ಕೊಬಿಡು ಅಪ್ಪ. ಅದೇನು ಆಪರೇಷನ್ ಮಾಡಿ ತೆಗ್ದಿಯೋ ಹಂಗೆ ಹೇಳಪ್ಪ.
ಮತ್ತೆ ನಾನು ಹೇಳಿದ್ಮೇಲೆ ಮುಚ್ಕೊಂಡು ಹಗ್ಗ ಎತ್ಕೆ ಬರ ಮಾವ.
ಹಗ್ಗ ಎಲ್ಲಿದಪ್ಪ?
ಅಪ್ಪ
ಬಾ ಚೆನ್ನೆ, ಇಲ್ಲಿ ಬಾ ಚೆನ್ನೆ, ಬಾ. ಸೂಜಿ ತೆಗಿಬೇಕು ಬೇಡ,
ನೋಯ್ತಾ ಇದೆ ತುಂಬಾ, ನಂಗ್ ಆಯ್ತಲ್ಲ.
ಜಾಸ್ತಿ ನೋದದೆ, ತಡ್ಕೋ ತಡ್ಕೋ. ಅಯ್ಯಯ್ಯೋ, ಹಿಂಗ ಆಡ್ತಾಳೆ ಅಂತ ಮಾವ. ತಕಬ ಮಾವ, ಹಗ್ಗ ಬಾ.
ಅಪ್ಪ
ನಿಂತ್ಕೋ ಸುಮ್ ಮಾವ, ಇಟ್ಕೋ ಹಗ್ಗ. ಏನ್ ಅತ್ತಾಗಿತ್ತಾಗ ನೋಡ್ತೀಯಲ್ಲ ಮಾವ? ನಾನು ಸೂಜಿ ಇಟ್ಕೋತೀನಿ, ನೀನು ಹಗ್ಗ ಹಿಡ್ಕೋ.
ಹಾ
ಒಂದು ಎರಡು ಮೂರು ಅಂತೀನಿ, ಎಳ್ಕೋಬೇಕು.
ಹಾ ಹಾ, ಏನು ಸೂಜಿ ಬಂದ್ಬಿಟ್ಟದ?
ನಾನು ಹೇಳ್ದಷ್ಟು ಮಾಡು ಮಾವ. ಒಂದು,
ಅಪ್ಪ
ಏ ಎಳಿಬೇಡ ಇರೋ ಮಾವ.
ಬಿಗಿಯಾಗಿ ಇಳಿ ಅಂದ.
ಹಾ, ನಿಧಾನ ಕೇಳಿ.
ನೀನೇ ಯಾಕೋ ನ್ಯಾಣ ಕಾಣ್ತಾ ಇದೆಯಲ್ಲ.
ಎರಡು ಮೂರು.
ಸೂಜಿ ಎಲ್ಲಿ?
ಸೂಜಿ ಇಲ್ಲಿ.
ಅಪ್ಪ ಸೂಜಿ ಬಂತು,
ಸೂಜಿ ಅಂತೆ ಸೂಜಿ. ಆ ಗವಿಸಿದಾರ ಗೌತಮ್ನು ಹಿಂಗಂತಾನೆ, ಹಂಗೆ ಸೂಜಿ ಅಂತಾಳೆ. ಮುಚ್ಚಾಳೆ ಸೂಜಿ ಪತ್ತೆ ನೋಡು ಫಸ್ಟು.
ಬಂದೈತಲ್ಲ.
ಬಂತ?
ಆ ಅಬ್ಬೆ ಸೂಜಿ ಬಂತು, ಸೂಜಿ ಬಂತು, ಸೂಜಿ ಬಂತು, ಸೂಜಿ ಬಂತು.
ಏಯ್
ಮೌನ ಸುಮ್ಮನೆ ಸೂಜಿ ಬಂತಂತೆ, ಸೊಂಟ ಮುರಿದೋಗಲ್ಲ ಇಲ್ಲಿ. ಸೂಜಿ ಬಂತು ಲೋ ಗಣಸಿ, ಎಲ್ಲಿದ್ದೀಲ ಬಂದಿತ್ತ?
ಬನ್ನಿ ನೀ ನಿಮ್ಮ ಅಪ್ಪಿದ್ದವನೇ ಬಾರೆ.
ಯಾವ ಮಗಳೇ
ಆ
ಚೆನ್ನೆ ಏನೇ ಇಷ್ಟುತ್ತಾದೆ ನಿಮ್ಮ ಅಪ್ಪಂದು ಬಾಡಿ
ಬಾವಾ. ಅಯ್ಯಬ್ಬ,
ಏ ಬಾಡಿ ಅನ್ನಕ್ ನಮ್ಮ ಅಪ್ಪ ಏನ್ ಸತ್ತೋಗೋಣ?
ಎತ್ತು
ಈ ಕಡೆ ಬಾವಾ.
ಎತ್ತು ಏನಾಯ್ತು? ಓ ನಡ ಡಮಾರ. ಮಾವ, ನೀನೇನು ಯೋಚನೆ ಮಾಡಬೇಡ. ನಮ್ಮ ಹಾಸ್ಪಿಟ್ಲಿಗೆ ರೀ ಇಂಜೆಕ್ಷನ್ ಇಲ್ಲೊಂದು ಇಲ್ಲೊಂದು ಕೊಟ್ರೆ ನಿನ್ ಬಗ್ಗಿರೋ ಸೊಂಟ ನುಗ್ಗೆಕಾಯಿ ಥರ ನೆಟ್ಟಗಾಗ್ಬಿಡ್ಬೇಕು.
ಅಪ್ಪ, ನಿನ್ನ ಆಸ್ಪತ್ರೆಗೆ ಬರೋದು ಬೇಡ, ಇಂಚರ್ ಚುಚ್ಚಿಸ್ಕೋದು ಬೇಡ, ಮುಂಚರ್ ಎಳಸ್ಕೋದು ಬೇಡ. ನನ್ನ ಮಗಳು ನಾಟಿ ಕೋಳಿ ಸಾರ ಮಾಡ್ತಾಳೆ, ಉಂಡ್ಬಿಟ್ಟು ನೈಂಟಿಯ ಜೊತೆಲೆ ಹೊಡೆದ್ಬಿಟ್ಟು ಮಲ್ಕಂದ್ರೆ ಸರ್ ಆಯ್ತದೆ.
ಸಾಕು ಸಾಕು, ನಡಿ ನಡಿ ನಡಿ.